ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು, ಪಾರ್ಟ್ ಟು ವ್ಲಾಗು. ಸೊ ನಿನ್ನೆ ವ್ಲಾಗ್ ನಾನು ನೋಡಿಲ್ಲ ಅಂತಂದ್ರೆ ಹೋಗಿ ನೋಡ್ಕೊಂಡು ಬರ್ರಿ. ಬೆಳಗ್ಗಿನ ಸಣ್ಣ ತಂಗಿ ಹೋದ್ಲು, ಮಾರ್ನಿಂಗ್ ಅರ್ಲಿ ಮಾರ್ನಿಂಗನ ಹೋದ್ಲು. ಸೊ ಈ ತಂಗಿ ಈಗ ಒಂದು ಹನ್ನೊಂದು ಗಂಟೆ ಮೇಲೆ ಹೊಂಟಾಳ, ಹನ್ನೊಂದು ಗಂಟೆ ಬಸ್ಸಿಗೆ ಹೋಗ್ಬೇಕಂತಂದು. ಸೊ ಬಡ ಬಡ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಈಗ ಅವ್ರನ್ನ ಕಳ್ಸಕ್ಕಂತೇಳಿ ಹೊಂಟೆ ನೋಡ್ರಿ ಬಸ್ ಸ್ಟಾಪಿಗೆ.
ನಾನು ನೀನು ಆಲ್ಮೋಸ್ಟ್ ಸ್ವಲ್ಪ ಮ್ಯಾಚಿಂಗ್ ಆಗಿ ಬಾ. ನಿನ್ ಸ್ವಲ್ಪ ಮೆಂತೆ ಕಲರ್, ನಂದು ಯೆಲ್ಲೋ ಕಲರ್ ನೋಡ್ರಿ. ತಂಗಿ ಆಗಲೇ ಹೊಸ ಟಾಪ್ ತಗೊಂಡು ಹೊಲ್ಕೊಂಡು ಹಾಕೊಂಡು ಹೊಂಟಾಳ ಊರಿಗೆ. ನಾನು
ಏನ್ ಭಾರಿ ಒಲಿ ಅದೈತಿ. ಆ ಹೊಲಿಗೆ ಒಂದ ಹಾಕಿವಿ ಕಟ.
ಫಿಟ್ಟಿಂಗ್ ಫಿಟ್ಟಿಂಗ್ ಮಾಡ್ಕೊಂಡು ನಾನು ಇನ್ನೂ ಒಂದು ಸಲ ಹಾಕ್ಕೊಂಡಿಲ್ಲ ತಗೊಂಡು. ಚಿನ್ನಿ
ನಮ್ ತಂಗಿನ ಹಾಕೊಂಡಾಗ್ಯಾಳ.
ಆಕಿನೂ ಹಾಕ್ಕೊಂಡೋಗ್ಯಾಳ, ಈಕಿನೂ ಹಾಕ್ಕೊಂಡು ಹೊಂಟಾಳ. ಆದ್ರೆ ತೊಗೊಂಡು ನಾನು ಇನ್ನೂ ಹಾಕ್ಕೊಂಡಿಲ್ಲ.
ಐದ್ ನಿಮಿಷ ಹಿಡಿಯಾಕೇನು ಭಾಳ ಫಿಟ್ಟಿಂಗ್ ಮಾಡ್ತೀವೇನು ಮತ್ತ
ಇಲ್ಲ ಚಿನ್ನಿ, ನಿಮ್ಮ ಮಮ್ಮಿ ಹೊಸ ಅಂಗಿಗೆ ಹೆಂಗೆ ಕಾಣಕತ್ತ? ಹೌದಾ ನಿಮ್ಮ ಮಮ್ಮಿ ಈಕಿ? ನಿಮ್ಮ ಮಮ್ಮಿ ಹೌದಿಕ್ಕಿ ಚಂದ ಬರ್ತಂದು ಪೌಡ್ರ್ ನೋಡಿ ಮೂಗಿನ ಮಟ್ಟ ಬಂದೈತಿ.
ಇರ್ಲಿ. ಹಾ
ಸೊ ನೋಡ್ರಿ, ಈಗ ದೊಡ್ಡ ತಂಗಿನ ಈಕಿನೂ ಹೊಂಟ್ಲಿ ಇವತ್ತ. ಇನ್ನೊಂದು ಎರಡು ದಿನ ಇದ್ದು ಹೋಗಂತಂದ್ರೆ ಹೊಳ್ಳಿ ಬರ್ತೀನಿ ಮತ್ತಂತ ಅಂದಾಳ. ಏನು ಮಾಡ್ತಾಳ, ಸುಳ್ಳು ಹೇಳಿ ಕೈ ಕೊಟ್ಟು ಅಂತ.
ಗೊತ್ತಿಲ್ಲ. ಹ್ಮ್
ಪ್ರತಿ ಸಲ ಆಟೋ ನಿಂತಿರ್ತಿದ್ದು ನೋಡಿ, ಈ ಸಲ ನಿಂತೇ ಇಲ್ಲ. ಮೊನ್ನೆ ಮೊನ್ನೆ ಸಲ ಹಂಗ ಆತೇವ್ ನಮಗೆ. ನಾನು ಅರ್ವಿನ ಇದಕ್ಕೆ ಅನ್ವಿತನ ಹಾಸ್ಟೆಲ್ಗೆ ಹೊಂಟಿದ್ವಿ. ಮಾಮ ಡ್ಯೂಟಿಯಿಂದ ಅಲ್ಲಿಂದ ಅಲ್ಲಿಂದ ಬರ್ತೀನಿ ಅಂದ, ನೀವು ಬರ್ರಿ ಅಂತಂದ. ಅವಾಗ ಅವಾಗ ಹಿಂಗಾಗಿದ್ದು, ಆಟಕ್ಕೆ ಹೋಗ್ಬೇಕಂತಂದ್ರೆ ನಡ್ಕೊಂತ ಹೋಗ್ತಿದ್ದೆ. ಬುರ್ರ ಹೋಗಿ ನಿಮ್ಮ ನಾನು ಬುರ್ರ ಬುರ್ರ ಹೋಗೋಣ. ಇಲ್ಲ, ನಮ್ಮ ಮಮ್ಮಿನೂ ಬರಾಕತ್ತಾಳ ಅಂತ ಆಕಿ. ಹಾಂ ಚಿನ್ನಿ ಬಾಯ್ ಯವ್ವ, ಹೋಗುಣಲ್ಲ ಬುರ್ರ. ಇನ್ನೊಮ್ಮೆ ಚಿಕ್ಕಮ್ಮ ಅದಾಳ, ಇನ್ನೊಮ್ಮೆ ಚಿಕ್ಕಮ್ಮ ಕಡೆ ಹೋಗೋಣಂತೆ.
ಇನ್ನು ಇಪ್ಪತ್ತು ನಿಮಿಷ ಐತೆ ಶಾಂತ.
ಹತ್ತು ನಿಮಿಷ ತಾನ ಇಲ್ಲಿಗೆ.
ಹ್ಞೂ ಇಲ್ಲ, ಐದು ಐದು ನಿಮಿಷ ಆಗೈತೆ, ಆರು ನಿಮಿಷ ಆಗೈತೆ ಮನೆಗಿದ್ದೆ ಇಲ್ಲಿ ಬರಾಕ.
ಇಪ್ಪತ್ತು ನಿಮಿಷ ಆಗತ್ತ.
ಬಾ ಚಿನ್ನಿ, ಹೊತ್ಕೊಂತೀನಿ. ನಿಮ್ಮ ಮಮ್ಮಿ ಕೈ ಸೋಲ್ತದ ಬಾ. ಅಲ್ಲೇ ನಾನು ಮಮ್ಮಿ ಬಿಟ್ಟು ಎಲ್ಲೂ
ಇನ್ನು ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಲ್ಲ.
ಅಪ್ಪ ಅಲ್ಲಿ ಆಟ ನಿಂತೈತ್ ಬಾ ಯಾವ್ದೋ ಒಂದು.
ಬರಲ್ಲ ನಾನು. ಹತ್ತಿದಿ ಚಿನ್ನಿ ಹೊತ್ತು ಅಂತಾಳ ಆಟೋದಾಗತ್ತ. ಎಲ್ಲಿ ಹತ್ತಿದಿ? ಹಾ, ಆಟೋದಾಗ ಹತ್ತಿದಿ? ಇಲ್ಲಿ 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 ಟಾಟಾ ಮಾಡ.
ಅಲ್ಲಿ
ಬಾಯ್ ಮಾಡ.
ಇವತ್ತಿಗೆ ದೊಡ್ಡಮ್ಮನ ಮನೆಗೆ ಬಂದು ಹೊಂಟೆ ನೋಡ್ರಿ. ಬೆಳಗಾವಕ್ಕ ಬಂದು ಊರಿಗೆ ಹೊಂಟೆ ಚಿನ್ನಿ. ಪೂರ ಎರಡು ದಿನನೂ ಬಂದಿಲ್ಲ ನೋಡ್ರಿ, ಒಂದೂವರೆ ದಿನ.
ಒಂದೂವರೆ ದಿನ ನಿನ್ನೆ ಮೊನ್ನೆ ಮೂರುವರೆಗೆ ಬಂದೆ. ಆ ಆ.
ಮೂರುವರೆಗೆ ಇವತ್ ಮೂರುವರೆ ಆದ್ರ ಎರಡು ದಿನ ಇವತ್ತು ಮೂರುವರೆ ಆದ್ರೆ ಎರಡು ದಿನ ಆಗುತ್ತ ನೋಡಕ್ಕಿನ್ನ.
ನೋಡಕ್ಕಿನ್ನ.
ಬಾಯ್ ಬಾಯ್ ಮಾಡಲಿ, ಬಾಯ್ ಬಾಯ್ ಮಾಡ.
ಬಾಯ್ ಮಾಡ್ತೀನಿ.
ಉಪ್ಪ ಕೊಡ,
ಉಪ್ಪು ಕೊಡವ, ಉಪ್ಪು ಕೊಡು.
ಉಪ್ಪ ಕೊಡ.
ಕೈ ಕಟ್ಟ.
ಕೈ ಕಟ್. ಅವ್ವ ಇವತ್ ನೋಡಿ ನೋಡ, ಕೈ ಕಟ್ಟೋದು ನೋಡ, ಕೈ ಕಟ್ಟ ಅಂದ್ ಕಡೆ ಹೆಂಗ್ ಕಟ್ತಾವ.
ಚಪ್ಪಳಿ ಬಡಿ.
ಚಪ್ಪಲಿ.
ಹ್ಮ್
Thank you.
Hmm thanks ಕೊಡ್ತೀನಿ.
ಅಲ್ಲಿ ಹೋಗ್ಬೇಕು ನೀ.
ಹಾ ಅಲ್ಲಿಗೆ ಹೋಗ್ಬೇಕು.
ಯಾವ ಕಡೆ? ಬಾದಾಮಿ ಬಸ್ ಆಚೆ ಕಡೆನಾ?
ಹೌದಾ? ಅಲ್ಲದ ನಿಂತಿದ್ದು. ಇನ್ನ ಹದಿನೈದು ನಿಮಿಷ ಐತಾಳ ನಡ್ರಿ. ಇಲ್ಲೇ ಐತ್ ಬರ್ರ, ಇಲ್ಲಿ ಇಲ್ಲೇ ಇದ ಅಲ್ಲಿ ಬರ್ರಿ, ಇಲ್ಲೈತಿ
ವಿಜಯಪುರ
ಆಚೆ ಕಡೆ.
ಅದು.
ಅದ
ಹೌದಾ? ನಾನು ನೋಡ್ಬೇಕದ.
ಹೌದು ಹೌದು.
ಸೀಟು ಇಲ್ಲ ಅಂದ್ರೆ ಏನ್ ಮಾಡುದು? ಎಲ್ಲ ಫುಲ್ ಆಗ್ಯಾವ.
ಒಂದ್ ಬಿಡಿಸ್ಕೊಡ ಅನ್ನ ಕಂಡಕ್ಟರ್ಗೆ ಹೇಳಿ. ನಿಂತ ಹೊಸ ಚಪ್ಪಲ್ ತಗೊಂಡ್ ಮನೆ ಬಿಟ್ಟು ಬಂದಾವ ನಿಮ್ಮ ಮಮ್ಮಿ. ಹಾಗೆ ಬರೇ ಕಲ್ಲಿ ಇದ್ದಿದ್ದು ನಂಗೆ ನೆನಪ, ಚಪ್ಪಲ್ ತಗೊಂಡೇನ ಇಲ್ಲ ಅಂತ ಹೇಳಿ.
ಅಯ್ಯೋ ನೋಡಿಲ್ಲಿ.
ಈ ದೊಡ್ಡದಾತಿದ್ರು
ಈಟ ಸಿಗ್ತಾವ ಈಟ.
ಆಚೆ ಅಲ್ಲಿ
ನೋಡ್ತೀನಿ, ನೀ ಗಾಡ್ಯಾಗ ಹೇಳ್ತಿ ಅಂತ ಹೇಳಿ. ಹಾ ಎಷ್ಟಂತ
ಒಂಬತ್ತು ರೂಪಾಯಿ ಅಂತ.
ಸಾಂದ್ ಈಟ ಈಟ ಸಿಗ್ತೈತಿ ಅಂತ ತರ್ಬೇಕು ಟ್ರಾವೆಲ್ ಮಾಡುವಾಗ. ಪಾಪ ತಗೋರಿ, ಅವ ನಿನ್ ಸಲುವಾಗಿ ತಗೊಂಬಂದೈತಿ.
ತುಪ್ಪ ಕೊಡು, ಪಾಪಂದು ತುಪ್ಪ ಕೊಡು. ಬಾಯ್ ಬಾಯ್ ಮಾಡ. ಕರ್ಕೊಂಡು
ಏನ್ ಮಾಡ್ರಿ?
ದೊಡ್ಡದ ಮತ್ತ ಇದನ್ನ ಮಾಡ್ರಿ ಬರ್ರಿ ನೀವು.
ಎಲ್ಲಾರು ಹೋದ್ರೆ ತೊಗೊಂಡು ಹೋಗ್ಬೋದಾಗಿದೆ. ಏನು
ಕೈಯಾಗ ಹಿಡ್ಕೊಂಡ್
ನಿನಗೆ ಎಲ್ಲಾದ್ರ ನಿಂಗ್ ಪಾಪ ಬೇಕವ ನಿನಗ.
ಪಾಪ ತಿನ್ನಿಸ್ಬಿಟ್ರ
ಪಾಪಕ್ ತಿನ್ನಸ, ಪಾಪಕ್ ತಿನ್ನಸ, ತಿನ್ನಿ
ತಿನ್ನಿಸ್ ಪಾಪಗ ತಿನ್ನಿಸಲ್ಲ. ಹಾ,
ತಿನ್ನವಲ್ದಲ್ಲದ
ತಿನ್ನಿಸ ಅಳಾಕತ್ತೈತಿ.
ನೋಡೋಣ ಹೆಂಗ್ ಬಗಲ ಹೊತ್ಕೊಂತ ತಿನ್ನಸದಕ್ ಪಾಪಾಗ, ಪಾಪಾಗ ತಿನ್ನಸವ, ತಿನ್ನಸ ತಿನ್ಸ್ ಪಾಪಾಗ ತಿನ್ನಸ್. ತಿನ್ನವಲ್ದನ ತಿಂತೇನಿಲ್ಲ ಅಂತ ಹೊಡೆದ್ ತಿನ್ನಸ.
ಗಾಡ್ಯಾಗ
ಹ್ಮ್ ಇಡೀ ಬಸ್ಸ ಖಾಲಿ ಐತ, ಸೀಟ್ ಜಗ್ಗದವ, ಸ್ವಲ್ಪ ಮಂದಿ ಅದಾರ, ಆರಾಮ ಕುಂದ್ರು. ಟಾಟಾ. ಹ್ಮ್ ಚಿನ್ನಿ ಬುರ್ರೋಗಮ್ಮ ಬಾ. ಏ ಶಾಂತ ಒತ್ಕೊಲೇಕಿನ. ಹ್ಮ್ ಅಲ್ಲೊಂದ್ ಬಸ್ ನಿಂತೈತ್ ನೋಡೋದು, ಹನ್ನೊಂದರ ಬಿಡುತ್ತಾನ ಯಾರಿಗ್ ಗೊತ್ತ.
ಬಾದಾಮಿಯಿಂದ
ಹಾ ಚಿನ್ನಿ ಉಪ್ಪ ಕೊಡ,
ಉಪ್ಪ ಕೊಡು. ಏಯ್ ದೊಡ್ಡಮ್ಮ ಉಪ್ಪ ಕೊಡಲ್ಲೇ,
ಉಪ್ಪ ಕೊಡು. ಹೋಕ್ಕಿ ನಾನು, ನಾನು ಇದಕ್ಕೆ ಹೋಗ್ತೀನಿ, ಪುರ ಹೋಗ್ತೀನಿ, ಉಪ್ಪ ಕೊಡು ನನಗೆ.
ದೊಡ್ಡಮ್ಮ ಉಪ್ಪ ಕೊಡ.
ಮುಂಜಾನೆ ಅವ್ರು ದೊಡ್ಡಪ್ಪಗ ದೊಡ್ಡಪ್ಪಗಾದ್ರ ಉಪ್ಪ ಕೊಟ್ಟಿ, ಹಾ ನನಗಾದ್ರೆ ಕೊಡವಲ್ಲಿ.
ಬಾಯ್ ಬಾಯ್ ಅತ್ ಬಾಯ್ ಮ್ಯಾಗ.
ಏ ಬಸ್ ಬಿಡುತ್ತೀಗ ಇನ್ನ ಐದ ನಿಮಿಷ. ಚಿನ್ನಿ ಹೋಗ್ಬರ್ರೆ, ಟಾಟಾ ಟಾಟಾ.
ಊಟ ಮಾಡ.
ಹಾ ಉಪ್ಪ ಕೊಡು.
ಉಪ್ಪ ಕೊಡು, ಉಪ್ಪ ಕೊಡು.
ಅಕ್ಕನ ಕಡೆ ಹೋಗ್ಕಿನ ಬರ್ತಿ? ಅಣ್ಣನ ಕಡೆ ಹೋಗ್ತೀನಿ ಬರ್ತಿ? ಅಣ್ಣನ ಕಡೆ ಬುರ್ರ ಹೋಗೋಣ, ಅಣ್ಣನ ಕಡೆ ಹೋಗುಂಬಾ ಬಾ, ಹೋಗುನ್ ಬಾ, ಬುರ್ರ ಹೋಗುಂಬಾ ಬಾ, ಹೋಗುಂಬಾ.
ಹೋಗು.
ಬರ್ತಾ ಅಣ್ಣ ಈಗ. ಚಿನ್ನಿ
ಕೊಡು ದೊಡ್ಡಮ್ಮಂಗೆ ಪಾಪ ಕೊಟ್ಬಿಡು, ಹೋಯ್ತಾರ. ಕೊಡು, ಕೊಡ್ಲೆ.
ಒಯ್ಲ ಅಣ್ಣ? ಒಯ್ತೀನ, ಒಯ್ತೀನಿ.
ಹಾ, ಅಯ್ಯೋ ಇದು ನೋಡ್ಕೊಡ್ಲ.
ಇಲ್ಲ ಇಲ್ಲ ಒಯ್ತೀನಿ ನಾನು.
ಅಯ್ಯೋ
ಏ ತಗೋರವ್ವ, ಅವ್ನ್ ತಗೋ ತಗೋ.
ಕೊಟ್ಬಿಡಮ್ಮ, ಕೊಟ್ಬಿಡು ಪಾಪ, ಕೊಟ್ಬಿಡು,
ಅಲ್ಲೇ ಅಲ್ಲೇ ಇಟ್ಕೊ, ನೀನ ಇಟ್ಕೋ.
ಕೊಟ್ಬಿಡಮ್ಮ.
ಹೋಗುಂಬ ನಾವು, ಬುರ್ರ ಹೋಗುಂಬ. ಪಾಪ ಅದು ಪಾಪ.
ಉಪ್ಪ ಕೊಡು ಪಾಪ.
ಹಾ ಒಬ್ಬ ಕೊಟ್ಟಿನ, ಬಾ ಹೋಗುಂಬ ನಾವು.
ಹೆಂಗಲ್ಲ ನಿನ್ನಿನು ಮೊನ್ನೆನು ಬರೋಗಿದ ಸೀಟಿ ಕುಂತಿದ್ವಿ
ಹಾ ಇದ
ಚಿನ್ನಿ ಚಿನ್ನಿ ಚಿನ್ನಕ್ಕ ಹೋಗುಂಬ, ಬುರ್ರ ಹೋಗುಂಬ. ಒಲ್ಲೆ ಫುಲ್ ಆತ್ ನೋಡು. ಮುಂಜಾನೆ ಮುಂದೆ ಎರಡು ಬಸ್ ಹೋಗಿರ್ತಾವ ಮತ್ ಬದಾಮಿಗೆ.
ಬೇಗ ಬರೋಣ, ಹನ್ನೊಂದುವರೆಗಿನ್ನ ಹತ್ತು ಇಪ್ಪತ್ತು ನಿಮಿಷ ಐತಿ.
ಡ್ರೈವರ್ ಬಂದಿಲ್ಲ ಇನ್ನ.
ಅಲ್ಲಿ ನೋಡಮ್ಮ.
ಟಾಟಾ ಹೋಗೋಣ, ಹೋಗುಂಬ. ಟಾಟಾ ಮಾಡ ಅವ್ರಿಗೆ, ಟಾಟಾ ಮಾಡ, ಟಾಟಾ ಮಾಡ ಹೋಗುನು. ಅಲ್ಲೇ
ಹ್ಮ್ ಬಾ. ಅಲ್ಲಿ ಬಾಯ್ ಬಾಯ್ ಮಾಡ್ಬಿಡ.
ಬಿಟ್ಟು ಬಂದೆ.
ದೊಡ್ಡಮ್ಮಗೆ
ಹಾ ಟಾಟಾ, ಹಾ ಟಾಟಾ, ಟಾಟಾ ಮಾಡು,
ಟಾಟಾ ಮಾಡ, ಅಲ್ಲಿ ಟಾಟಾ ಮಾಡ, ಟಾಟಾ ಮಾಡ,
ಟಾಟಾ ಟಾಟಾ ಮಾಡವ. ಉಪ್ಪ ಕೊಡ, ಉಪ್ಪು ಕೊಡು, ಉಪ್ಪು ಕೊಡು.
ಹಾಂ ಹಾಂ thanks. ಉಪ್ಪ ಕೊಡವ, ಉಪ್ಪ ಕೊಡು. ಹಾಂ ಉಪ್ಪ ಕೊಡು, ಉಪ್ಪ ಉಪ್ಪ ಕೊಡು ಕೊಡು. ಹಾಂ thanks.
ಆರಾಮ್ ಮೂರ್ ಮೂರುವರೆಗೆ ಮನ್ಯಾಗ ಇರ್ತೇನೆ.
ಹಾಂ ಟಾಟಾ ಮಾಡ.
ಯಾವ ಬಸ್?
ಬರ್ತೀನ ಬಾ, ಹೋಗಮ್ಮ ಬಾ
ಅಕ್ಕಿ ಜೊತಿ ಮತ್ತ ಬಾಗಲಕೋಟೆ ಬಸ್ ಹೋಗಿತ್ತು, ಅದು ಐದಕ್ಕ ಹೊಡೋದು.
ಬಾ ಹೋಗೋಣ ಬಾ ಹೋಗಮ್ಮ. ಹಾಂ ಟಾಟಾ ಚಿನ್ನಿ. ಹಾಂ ಹುಷಾರ. ಹಾಂ ಇಲ್ಲಿ ನೋಡಿ, ಇಲ್ಲಿ ನೋಡಿ ಚಿನ್ನಿ, ಬಾಯ್. ಹಾಂ ಟಾಟಾ ಟಾಟಾ. ಸೊ ಇಬ್ರು ತಂಗಿಯರು ಇವತ್ತ ಹೋದ್ರು ನೋಡ್ರಿ, ಒಂಥರ ಬೇಜಾರು ಮನ್ಸಿಗೆ. ಒಂದ್ ಒಬ್ರ ಹಿಂದ ಮುಂದ ಹೋಗ್ರಿ, ಒಂದಿನ ಎರಡ್ ದಿನ ಇದ್ದ ಅಂತಂದ್ ಹೇಳ್ದೆ. ಆಕೇನ ಸಣ್ಣ ತಂಗಿ ಹದಿನೈದು ದಿನ ಆಗಿತ್ ಬಿಡ್ರಿ ಬಂದು. ಇವತ್ತಿಗೆ ಹಾ ಇವತ್ತಿಗೆನ ನಾಳೆಗೆನ ಹದಿನೈದು ದಿನ ಆಗತ್ತಾಕೆ ಸಣ್ಣ ತಂಗಿ ಬಂದ. ಆ ಆಕೆನ ಅರ್ಜೆಂಟ್ ಐತಿ ಊರಿಗೆ ಹೋಗೋದು ಅಂದ್ರ ಅವ್ವ ಬೆಂಗ್ಳೂರ್ಗೆ ಹೋಗೋದೈತಿ. ಸೊ ಅದ್ರ ಸಂಬಂಧ ಅರ್ಜೆಂಟ್ ಹೋದ್ಲು. ಈಕಿ ಬಂದ್ ಇನ್ನ ಎರಡ್ ದಿನ ಆಗಿಲ್ಲ, ಇನ್ನೊಂದ್ ದಿನ ಎರಡು ದಿನಾರ ಇದ್ದು ಹೋಗಂತಂದ್ರೆ ಈಗ ಹೋದ್ಲು. ಇಲ್ಲ ಮತ್ ಬರ್ತೀನಿ ಅಂತೇಳಿ. ಸೊ ಇಬ್ರು ಒಂದ ದಿನ ಹೋದ್ರಲ್ಲ, ಒಂಥರ ಬೇಜಾರು.
ಚಪ್ಪಲ್ ಇಲ್ಲ ಐತೆ,
ಬಿಟ್ಟು ಹೋಗ್ಬಿಟ್ಟ ನೋಡು, ಒಂದೈತ್ರಿ ಇನ್ನೊಂದು
ಇನ್ನೊಂದಿಲ್ಲ.
ಅತ್ತಗೊಂದು ಇತ್ತಗೊಂದು ಇಕ್ಕಿಗೊಂದು ಹೋಗ್ದಾರನ ಎಲ್ಲೇ ನೋಡ್ರಿ. ಚಿನ್ನಿ ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ಬಿಟ್ರ. ಅರವಿಂದ್ ಈಗ ಸ್ಕೂಲಿಂದ ಬಂದಿಂದ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಸೊ ಅವ್ರು ಹೋಗ್ಬಿಟ್ರಲ್ಲ ಎಲ್ಲರೂ ನೋಡ್ರಿ, ಕ್ಯೂಟ್ ಕ್ಯೂಟ್ ಸ್ಲಿಪ್ಪರ್ ಬಿಟ್ಟು ಹೋಗ್ಯಾರ. ನೆಕ್ಸ್ಟ್ ನಾನು ಊರಿಗೆ ಹೋದಾಗಾರ ಕೊಟ್ಟು ಬರ್ತೀನಿ. ಅಲ್ಲಿವರೆಗೂ ಇಲ್ಲೇ ನೋಡ್ರಿ ಚಿನ್ನಿ ಚಪ್ಪಲ್.
ಅವಾಗ ಆಕಿನ್ನು ಕಾಲ್ ದೊಡ್ಡಾಗಿರ್ತಾವ, ಹೌದಿಲ್ಲ?
ಹ್ಞೂ ಹ್ಞೂ ಸಣ್ಣ ಆಗ್ಬಿಡ್ತಾವ. ಹಬ್ಬಕ್ಕೆ ಹೋಗ್ತೀವಲ್ಲ ಈಗ ನೋಡ್ರಿ.
ವಾಪಸ್ ಬರ್ತಾಳ ಅನ್ವಿತಾ.
ಹ್ಞೂ ತಗೋ ತೆಗೆದಿಡು, ಕವರ್ನೇ ಹಾಕಿ ಹೊಲಸಕ್ಕವು. ಎಸ್ ಫ್ರೆಂಡ್ಸ್ ನೋಡ್ರಿ, ಈಗ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ನನ್ನ ವಾಯ್ಸ್ನು ಒಂದು ಸ್ವಲ್ಪ ಚೇಂಜ್ ಆಗೈತಿ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ನಿನ್ನೆ ತಂಗಿ ಜೊತೆಲ್ಲ ಚೆನ್ನಾಗಿ ನಗಾಡ್ಕೊಂಡು ವಾಯ್ಸ್ ಹೋಗ್ಬಿಟ್ಟೈತೆ ನೋಡ್ರಿ, ಸ್ವಲ್ಪ ಧ್ವನಿ ಚೇಂಜ್ ಆಗೈತಿ. ಆ್ಯಂಡ್ ಇವಾಗಷ್ಟು ಜಸ್ಟು ಮೀಶೋಯಿಂದ ಒಂದು ಪಾರ್ಸಲ್ ಬಂತು, ಈಗ ಬಂತು ನೋಡ್ರಿ. ನಿನ್ನೆ ಬಂದಿದ್ರೆ ಈ ಡ್ರೆಸ್ ತೊಗೊಂಡು ಹೋಗಿರ್ತಿದ್ರು ತಂಗಿರು. ಸೊ ಇದಕ್ಕೋಸ್ಕರ ಎಷ್ಟು ವೇಟ್ ಮಾಡಿದ್ವಿ, ಬೆಳಗ್ಗೆನ ಬರುತ್ತೇನೋ ಬರುತ್ತೇನೋ ಅಂತಂದು ಬರಲೇ ಇಲ್ಲ, ಈಗ ಬಂತು. ಸೊ ಬನ್ರಿ ಓಪನ್ ಮಾಡೋಣ ಹೆಂಗೈತೆ ಅಂಥೇಳಿ.
ಸೇಮ್ ನಿನ್ನೆ ಏನು ತೋರಿಸಿದ್ನಲ್ಲ ಫ್ರೆಂಡ್ಸ್, ಸೇಮ್ ಅದ ಡ್ರೆಸ್ಸನ್ನು. ಆ್ಯಕ್ಚುಲಿ ಇನ್ನೊಂದು ಪಾರ್ಸೆಲ್ ಬರೋದೈತಿ, ಅದನ್ನು ಆರ್ಡ್ರ್ ಮಾಡಿ ಈಗ ಒಂದು ತ್ರೀ ಡೇಸ್ ಏನೋ ಆಯ್ತು ಅಷ್ಟೇ. ಇದು ಆಲ್ಮೋಸ್ಟು ನಾ ಏನಾದರೂ ಆನ್ಲೈನ್ ಒಳಗೆ ಏನಾದ್ರು ಆರ್ಡ್ರ್ ಮಾಡಿದೆ ಅಂತಂದ್ರೆ ಫೋರ್ ಟು ಫೈವ್ ಡೇಸ್ ಆದರೂ ಬೇಕಾಗತ್ತೆ ಮಿನಿಮಮ್. ತ್ರೀ ಡೇಸ್ ಒಳಗೆ ಅಂಕರ್ ಬರಂಗಿಲ್ಲ. ನೋಡೋಣ ಇದು ಹೆಂಗೈತಿ ಅಂತೇಳಿ. ಸಣ್ಣ ತಂಗಿಗೆ ಆರ್ಡ್ರ್ ಮಾಡಿದ್ದು ಬಂದಿದ್ದದು ಆ್ಯಕ್ಚುಲಿ. ಆಕಿ ಅದನ್ನು ದೊಡ್ಡ ತಂಗಿ ತೊಗೊಂಡೋದ್ಲು. ಈ ಸೈಜು ಎಲ್ ಸೈಜು ದೊಡ್ಡ ತಂಗಿಗೆ ಆರ್ಡ್ರ್ ಮಾಡಿದ್ದೆ, ಇದನ್ನು ಸಣ್ಣ ತಂಗಿ ಕೊಟ್ಬಿಡು ಅಂತಂದು ಹೇಳಿದ್ಲು. ಅಂದ್ರೆ ಆಕಿ ಸ್ವಲ್ಪ ಸಣ್ಣ ದಪ್ಪ ಆಗ್ತಿರ್ತಾಳೆ. ಈಗ ದೊಡ್ಡ ತಂಗಿ ಅಂದ್ರೆ ಸ್ವಲ್ಪ ತೆಳ್ಳಗನೇ ಇರ್ತಾಳೆ ಆಕಿ. ನೋಡ್ರಿ ಸೇಮ್ ಐತಿ, ಡ್ಯಾಮೇಜ್ ಅದೆಲ್ಲ ಚೆಕ್ ಮಾಡಬೇಕಲ್ಲ, ಸೊ ಹಾಗಾಗಿ ಓಪನ್ ಮಾಡಿ ಬ್ಲಾಗ್ನಾಗ ತೋರ್ಸಕ್ಕಂತೀನಿ. ಚೆನ್ನಾಗೈತಿ ಫ್ರೆಂಡ್ಸ್ ಡ್ರೆಸ್. ಸೊ ನೀವು ಎಲ್ಲರೂ ಈ ಡ್ರೆಸ್ನ ಸಿಕ್ಕಾಪಟ್ಟೆ ಜನ ಇಷ್ಟಪಟ್ಟಿರ್ತೀರಿ ಅಂತ ಅಂದ್ಕೊಂಡೀನಿ. ಸೊ ನಾನು ಬ್ಲಾಗ್ನಾಗ ತೋರಿಸಿಂದ ಯಾರೆಲ್ಲ ತೊಗೊಂಡಿರ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಇನ್ನೂ ತೊಗೊಂಡಿಲ್ಲ ಅಂತಂದ್ರೆ ಸೊ ತಗೋರಿ ಅಂತಂದು ಹೇಳ್ತೀನಿ. Hundred percent ten of ten ಕೊಡ್ತೀನಿ ಅಂತಂದು ಹೇಳ್ಬೋದು ಈ ಡ್ರೆಸ್ಗೆ. ಸೊ ಅಷ್ಟು ಚೆನ್ನಾಗೈತಿ, ಫುಲ್ ಸ್ಲೀವ್ಸ್ ಬರುತ್ತೆ. ಸೊ ಇಲ್ಲಿ ನೋಡ್ರಿ ಎಲಾಸ್ಟಿಕ್ ಬರ್ತೈತಿ, ಫುಲ್ಲು ಲಾಂಗ್ ಫ್ರಾಕ್ ಇದೆ ಆ್ಯಕ್ಚುಲಿ. ಸೊ ನೋಡ್ತಾ ಇರ್ಬೋದು. ಇದು ನಾನು ಮೂರನೇ ಸಲ ಅಂತ ಅನ್ಕೊತೀನಿ ವ್ಲಾಗ್ನಾಗ ಈ ಡ್ರೆಸ್ನ ತೋರ್ಸಕ್ಕಂತಿರೋದು. ಆ್ಯಂಡು ಲೈನಿಂಗ್ ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿ ಬಂದೈತಿ, ಚೆನ್ನಾಗೈತಿ ಫ್ರೆಂಡ್ಸ್. ಸೊ ಈ ಡ್ರೆಸ್ನ ಅಂಕರ ಕಣ್ಣು ಮುಚ್ಕೊಂಡು ತೊಗೊಳ್ರಿ ಫ್ರೆಂಡ್ಸ್, ಚೆನ್ನಾಗಿಲ್ಲ ಅನ್ನಂಗೆ ಇಲ್ಲ. ಸೊ ಅಷ್ಟು ಚೆನ್ನಾಗೈತಿ. ಇದ್ರೊಳಗೆ ಕಲರ್ ಆಪ್ಷನ್ ಸಹ ಅದಾವು, ನಿಮಗೆ ಇಷ್ಟ ಆಗಿರುವಂಥ ಕಲರ್ನ ನೀವು ತೊಗೋಬೋದು. Bottle green, black and purple ಮತ್ತು ಇದೊಂದು ಇದೊಂದು ಕಲರು. ಸೊ ಚೆನ್ನಾಗೈತೆ ನೋಡಿರಿ. ನನಗೆ ಇದೇ ಕಲರ್ ಇಷ್ಟ ಆಗಿದೆ, ಎಲ್ಲರಿಗೂ ಅಷ್ಟೇ, ನನಗೆ, ನಮ್ಮ ತಂಗಿಗೆ ಆ್ಯಂಡ್ ನಮ್ಮ ಮಾವನ ಮಗಳಿಗೆ. ಸೊ ಆಕಿಗೂ ಇದೇ ಕಲರ್ ಡ್ರೆಸ್ನ ಇಷ್ಟ ಆಗೈತಿ. ಸೊ ನಾನು ತೊಗೊಂಡಿರೋದು ನೋಡಿ ಸೊ ಆಕಿನೂ ಇಷ್ಟಪಟ್ಟು ಆಕಿನೂ ಒಂದು ತೊಗೊಂಡ್ಲು. ತುಂಬ ಚೆನ್ನಾಗಿದೆ ಡ್ರೆಸ್ಸು ಚಿಕ್ಕಮ್ಮ ಅಂತಂದು ಹೇಳಿದ್ಲು ಅವಳು. ಸೊ ತಂಗಿನೂ ತೊಗೊಂಡ್ಲು, ಆಕಿನೂ ಮಸ್ತ್ ಐತೆ ಅಂತಂದು ಹೇಳಿದ್ಲು. ಇದಕ್ಕೆ ವೇಲ್ ಸಹ ಬರ್ತೈತಿ. ಸಿಕ್ಸ್ ಹಂಡ್ರೆಡ್ ಸಿಕ್ಸ್ಟಿ ರುಪೀಸ್ ನೋಡ್ರಿ. ಸೈಜ್ ಮೇಲೂ ಡಿಪೆಂಡ್ ಆಗುತ್ತೆ, ರೇಟು ವೇರಿಯೇಷನ್ ಆಗ್ತಿರ್ತೈತಿ. M size six hundred sixty rupees, ಅದ L size six hundred eighty rupees. ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಐತಿ ನೋಡ್ರಿ ಸೈಜ್ ಒಳಗೆ. ಸೊ ಚೆನ್ನಾಗೈತಿ. ಸೊ ನಿಮಗೂ ಈ ಡ್ರೆಸ್ ಇಷ್ಟ ಆಗಿತ್ತು ಅಂತಂದ್ರೆ ಇದ್ರದ್ದು ಲಿಂಕ್ನ ಈ ವ್ಲಾಗ್ನಾಗೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ಬೇಕನ್ನೋರು ನೀವು ತೊಗೋಬೋದು. ಲಿಂಕ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಡೈರೆಕ್ಟ್ ಮೀಶೋಗನ್ನ ಕರ್ಕೊಂಡು ಹೋಗುತ್ತೆ. ಸೊ ಬೈ ಮಾಡಿರಿ.
ಈ ಡ್ರೆಸ್ ಈಗ ಸಂಜೆ ಬರೋ ಬದಲಿ ನಿನ್ನೆ ನಿನ್ನೆ ಸಂಜೆರ ಅಥವಾ ಇವತ್ತು ಮಾರ್ನಿಂಗರ ಬಂದಿದ್ರೆ ತಂಗಿರು ತೊಗೊಂಡು ಹೋಕ್ಕಿದ್ರು. ಹಿಂಗೆ ಹೋಗ್ತಾ ನೋಡ್ರಿ, ಒಂದೇ ದಿನ ಆರ್ಡ್ರ್ ಮಾಡಿ ಮತ್ತು ನೋಡಿದ್ರೆ ಹಿಂದೆ ಮುಂದೆ ಒಂದು ಹಾಫ್ ಆನ್ ಅವರರ ಆಗಲಿ, ಒಂದು ಐದು ನಿಮಿಷ ಹತ್ತು ನಿಮಿಷರ ಆಗಲಿ ನಾನು ಆರ್ಡ್ರ್ ಮಾಡಿಲ್ಲ ಲೇಟಾಗಿ. ಆಗಿಂದಾಗ ಇಮಿಡಿಯೇಟ್ ಆರ್ಡ್ರ್ ಮಾಡೀನಿ. ಮತ್ತು ಇದು ಎಮ್ ಸೈಜು, ಅದು ಎಲ್ ಸೈಜು. ಒಂದು ಡ್ರೆಸ್ಸು ಮೊನ್ನೆನೇ ಬಂದೈತಿ, ಇನ್ನೊಂದು ಡ್ರೆಸ್ಸು ಮೇ ಬಿ ನಾಳೆ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ನಾಳೆ ಅಂದ್ರೆ ಅಂದ್ರೆ ಸಂಡೇ, ನಿನ್ನೆ ನಿನ್ನೆ ಬರ್ಬೋದು ಅಂತ ಅಂದ್ಕೊಂಡಿದ್ದೆ, ನೆನ್ನೆನೂ ಬರಲಿಲ್ಲ. ಸೊ ಓಕೆ, ಇವತ್ತು ಬರ್ಬೋದು ಅಂತ ಅಂದ್ಕೊಂಡೆ ನೋಡಿರಿ, ಇವತ್ತು ಬಂತು. ಸೊ ನನಗೆ ಜಾಸ್ತಿ ಇಷ್ಟ ಆಗಿದ್ದು ಅಂತಂದ್ರೆ ಮೇನ್ ಅಟ್ರಾಕ್ಷನ್ ಅಂತಂದ್ರೆ ಇದು ನೋಡ್ರಿ, ಎಂಬ್ರಾಯ್ಡರಿ. ಸೊ ನೋಡ್ತಾ ಇರ್ಬೋದು ಎಂಬ್ರಾಯ್ಡರಿ ಫಿನಿಶಿಂಗ್ ಎಲ್ಲ ಎಷ್ಟು ನೀಟಾಗಿ ಬಂದೈತಿ ಅಂತೇಳಿ. ಫುಲ್ಲು ಝೂಮಿಂದ ತೋರ್ಸಾಕಂತೀನಿ ನೋಡ್ರಿ. ನೆಕ್ ರೌಂಡ್ ನೆಕ್ ಬರ್ತೈತಿ, ಬ್ಯಾಕ್ ಸೈಡ್ ಜಿಪ್ ಬರ್ತೈತಿ. Dress comfortable, so light weight ಸಹ ಐತಿ, ಕ್ವಾಲಿಟಿ ಸಹ ಸಹ ಐತಿ. ಲೈಟ್ ವೇಟ್ ಐತಿ ಅಂತಂದ್ರೆ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಲೂ ಅರ್ಥ ಅಲ್ಲ, ಮತ್ತು ಚೆನ್ನಾಗೈತಿ. ಫ್ಯಾಬ್ರಿಕ್ ಬಂದು ಜಾರ್ಜೆಟ್ ಫ್ಯಾಬ್ರಿಕ್ ಇದು. ನನಗಂಕರ ಪರ್ಸ್ನಲಿ ಭಾಳ ಇಷ್ಟ ಆಯಿತು ಈ ಡ್ರೆಸ್ಸು. ತರಿಸಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ ಅನ್ನಿಸ್ತು. ಸೊ ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗೈತಿ.